ಎಲ್ಲ ಹೆಣ್ಮಕ್ಳು ಕೇಶರಾಶಿನೇ ಮೊದಲನೇ ಆಭರಣ ರೀ. ನೀವು ಲಕ್ಷ ಲಕ್ಷ ಸಾವಿರಗಟ್ಟಲೆ ಕೊಟ್ಟು ನೀವು ಆಭರಣ ಖರೀದಿ ಮಾಡಿ ಹಾಕೊಂಡ್ರು ಈ ಒಂದು ಕೇಶರಾಶಿ ಮುಂದೆ ಅವೆಲ್ಲ ಫೇಲ್ ರೀ. ಸೊ ಕೇಶರಾಶಿ ಇದ್ದರೆ ನಿಮ್ಗೆ ಯಾವ ಆಭರಣನೂ ಬೇಡ. ಎಲ್ಲರಿಗೂ ಒಂದು ಆಸೆ ಇರುತ್ತೆ, ನಮ್ಮ ಕೂದಲು ಉದ್ದ ಇರಬೇಕು, ದಪ್ಪ ಇರಬೇಕು, ಸಿಲ್ಕಿ ಶೈನಿ ಇರಬೇಕು, ಉದುರಬಾರ್ದು, ಸೊ ಪ್ಯಾಚಿ ಪ್ಯಾಚಿ ಆಗಿರಬಾರ್ದು, ಎಲ್ಲರ ನಡುವೆ ನಾವು ಅಟ್ರಾಕ್ಟಿವ್ ಆಗಿ ಕಾಣಿಸ್ಬೇಕು ಅನ್ನೋ ಆಸೆ ಎಲ್ರಿಗೂ ಇರುತ್ತೆ. ಇವತ್ತಿನ ಆ ಒಂದು ಆಸೆನ, ಆ ಒಂದು ಡ್ರೀಮನ್ನು, ಆ ಒಂದು ಕನಸನ್ನು ಫುಲ್ಫಿಲ್ ಮಾಡೋಣ ಅಂತ ಇವತ್ತಿನ ಒಂದು ಹೋಮ್ ರೆಮಿಡಿನ ತೊಗೊಂಡು ಬಂದೀನಿ. ಈ ಒಂದು ಹೋಮ್ ರೆಮಿಡಿ ಇಷ್ಟೊಂದು ಸೂಪರ್ ಆಗಿದೆ ರೀ. ಜಸ್ಟ್ ಒಂದು ವಾರದೊಳಗೆ, ಅಂದ್ರೆ ಒಂದು ವಾರಕ್ಕೆ ಒಂದು ಸರಿ ಇದನ್ನು ಅಪ್ಲೈ ಮಾಡಿದ್ರೆ ನಿಮ್ಮ ಕೂದಲು ಉದುರೋದ್ನಿಂತ ನಿಮ್ಮ ಕೂದಲು ಉದ್ದ ದಪ್ಪ ಸಿಲ್ಕಿ ಶೈನಿ ಆಗುತ್ತೆ ರೀ. ನೀವು ಕಟ್ ಮಾಡಬೇಕಾಗುತ್ತೆ, ತಿಂಗಳಿಗೆ 3ರಿಂದ 4 ಸರಿ ಕಟ್ ಮಾಡಬೇಕಾಗುತ್ತೆ. ಅಷ್ಟೊಂದು ಇಂಚ್ ಕೂದಲು ಬೆಳೆಯುತ್ತೆ ನೋಡಿ, ನೀವೇ ಆಶ್ಚರ್ಯ ಆಗ್ತೀರ. ಅಷ್ಟೊಂದು ಸೂಪರ್ ಆಗಿದೆ ಈ ಒಂದು ಹೋಮ್ ರೆಮಿಡಿ. ಇನ್ನೂ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ನೀವು ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರು, ಲೈಕು, ಕಮೆಂಟ್ಸ್ ಮಾಡ್ಲಂಗೆ ಹೋಗ್ಬಾರ್ದ್ರಿ. ಸೊ ನಡೀರಿ ಫಟಾಫಟ್ ಅಂತ ನೋಡ್ಕೊಂಬಂದ್ಬಿಡುನು. ಸ್ವೀಟ್ ಆ್ಯಂಡ್ ಶಾರ್ಟಾಗಿ ಮಾಡೀನಿ, ಸ್ಕಿಪ್ ಮಾಡಿದ ಎಂಡ್ ತನಕ ನೋಡಿರಿ. ನಡು ನಡು ನಿಮಗೆ ಸ್ಕಿಪ್ ಅಂದ್ರೆ ಟಿಪ್ಸ್ ಕೂಡ ಸಿಗ್ತಿರ್ತಾವೆ, ಟ್ರಿಕ್ಸ್ ಕೂಡ ಸಿಗ್ತಿರ್ತಾವೆ. ಈ ಥರ ಟಿಪ್ಸ್ ನಿಮ್ಗೆ ಯಾರೂ ಕೊಡ್ತಾ ಇರೋದಿಲ್ಲ. ಸೊ ನಾ ಇಲ್ಲಿ ಕಿಚನ್ ಒಳಗೆ ಭಾಳ ಈಸಿಯಾಗಿ ಸಿಗ್ತಾವೆ ಇಲ್ಲಿರುವಂಥ ಹೋಮ್ ರೆಮಿಡೀಸ್ ಒಳಗೆ ಹಾಕಿರುವಂಥ ಇಂಗ್ರೀಡಿಯೆಂಟ್ಸ್. ನಾ ಇಲ್ಲಿ ಮೊದಲನೇದಾಗಿ ಈರುಳ್ಳಿ ತೊಗೊಂಡೀನಿ. ಸೊ ಕೆಂಪು ಈರುಳ್ಳಿನ ಎಲ್ಲ ಕಡೆ ಸಿಗಂಗಿಲ್ಲ ರೀ. ಸೊ ಸಿಕ್ಕಿರುವಂಥ ಈರುಳ್ಳಿ ಒಳಗೆ ಕೆಂಪಗೆ ಇರುವಂಥ ಒಂದು ಈರುಳ್ಳಿನ ರೆಡ್ ಆನಿಯನ್ ಅಂತ ಹೇಳ್ತಾರೆ, ಹುಡ್ಕೊಂಡು ತೊಗೊಂಡ್ರೆ ಭಾಳ ಒಳ್ಳೆಯದು. ಯಾಕಂದ್ರೆ ಅದ್ರಾಗ ಸಲ್ಫರ್ ಅನ್ನೋ ಒಂದು ಅಂಶ ಇರೋದ್ರಿಂದ ನಮ್ಮ ಒಂದು ಸ್ಕ್ಯಾಲ್ಪನ್ನು, ಅಂದ್ರೆ ನಮ್ಮ ಸ್ಕ್ಯಾಲ್ಪ್ನ ಗಟ್ಟಿಗೊಳಿಸ್ಲಿಕ್ಕೆ, ನಮ್ಮ ಒಂದು ಹೇರ್ ರೂಟನ್ನು, ನಮ್ಮ ಒಂದು ಹೇರ್ ಬುಡಾನ ಗಟ್ಟಿಗೊಳಿಸ್ಲಿಕ್ಕೆ ಭಾಳ ಒಂದು ಹೆಲ್ಪ್ ಮಾಡುತ್ತೆ ರೀ ಈ ಆನಿಯನ್. ಆನಿಯನ್ ಅಂದ್ರೆ ಈರುಳ್ಳಿ. ಸೊ ನೀವು ಆಲ್ರೆಡಿ ನೋಡಿಬಿಟ್ಟಿರ್ತೀರಿ, ಗೊತ್ತಿರುತ್ತೆ, ಈರುಳ್ಳಿ ನಮ್ಮ ಒಂದು ಕೂದ್ಲಕ್ಕೆ ಹೇಳಿ ಮಾಡಿಸುವಂಥ ಒಂದು ಒಳ್ಳೆಯ ಪದಾರ್ಥ, ಒಂದು ಒಳ್ಳೆಯ ಇಂಗ್ರೀಡಿಯೆಂಟ್ಸ್ ಅಂತ ಹೇಳ್ಬೋದು. ಈ ಆನಿಯನ್ ಒಳಗೆ ಸಲ್ಫರ್ ಅನ್ನುವಂಥ ಒಂದು ಪದಾರ್ಥ ಇರೋದ್ರಿಂದ ನಾ ಹೇಳಿದೆ ನಿಮಗೆ, ನಮ್ಮ ಕೂದಲದ ಬುಡಾನ ಗಟ್ಟಿಗೊಳಿಸುತ್ತೆ ಅದು. ಆಮೇಲೆ ನಮ್ಮ ಕೂದಲು ಉದುರದೇ ಇರೋಂಗೆ ತಡೆಯುತ್ತೆ. ಸೊ ಇದನ್ನು ನಾನು ಮೇಲಿನ ಸಿಪ್ಪೆ ಎಲ್ಲ ತೆಗೆದು ತೊಗೊಂಡೇನಿ. ಸೊ ಇದನ್ನು ನಾವು ಇವಾಗ ಏನು ಮಾಡೋಣಪ್ಪ, ಎಷ್ಟು ತೊಗೊಳ್ಳೋಣ ಕ್ವಾಂಟಿಟಿ ಅಂತ ತೋರಿಸ್ತೀನಿ. ಸ್ಕಿಪ್ ಮಾಡೋದು ಎಂಡ್ ತನಕ ನೋಡಿರಿ. ಇದ್ರೊಳಗೆ ಜಸ್ಟ್ ನಾನು ಅರ್ಧ ತೊಗೊಳಿಕತ್ತೀನಿ ರೀ. ನನ್ನ ಹೇರ್ಸ್ ಲಾಂಗ್ ಅಂದ್ರೆ ಮೀಡಿಯಮ್ ಇದಾವೆ, ಅಂದ್ರೆ ಸೊಂಟದ ತನಕ ಇದಾವೆ. ಸೊ ಹಾಗಾಗಿ ನಾ ಇಲ್ಲಿ ಅರ್ಧ ತೊಗೊಳಿಕತ್ತೀನಿ. ಯಾಕಂದ್ರೆ ಇದ್ರೊಳಗೆ ನಾವು ಇನ್ನೂ ಒಂದಿಷ್ಟು ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡೋರಿದ್ದೀವಿ. ಸೊ ನೀವು ಕ್ವಾಂಟಿಟಿ ನೋಡಿಕೊಂಡು ಇಲ್ಲಿ ನಿಮ್ಮ ಹೇರ್ಸ್ ಎಷ್ಟಿದಾವೆ ಹೇರ್ ನೋಡ್ಕೊಂಡು ತೊಗೊಳ್ಬೋದು. ಇದನ್ನು ಚಲೋತ್ನಂಗೆ ತೊಳ್ಕೊರಿ ಒಂದ್ಸರಿ. ಅದ್ರೊಳಗೆ ಬ್ಲ್ಯಾಕ್ ಕಲರ್ ಆಗಿರುತ್ತಂದ್ರೆ ಕರಿ ಕರಿ ಕಲರ್ ಸಿಲಿಂದ್ರ ಅಂತ ಹೇಳ್ತಾರೆ, ಅದು ನಮ್ಮ ಇಚ್ಚಿನೆಸ್ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ ಇಲ್ಲ ಅಂದ್ರೆ. ಸೊ ಅದನ್ನು ಚಲೋತ್ನಂಗೆ ತೊಳ್ಕೊಂಡು ಈ ಥರ ಸಣ್ಣಗೆ ಕಟ್ ಮಾಡಿಕೊಡ್ರಿ. ಸೊ ನೆಕ್ಸ್ಟ್ ಇಂಗ್ರೀಡಿಯೆಂಟ್ಸ್ ಬಂದುಬಿಟ್ಟು ನಾ ಇಲ್ಲಿ ಭಾಳ ಈಸಿ ಅದ ರೀ. ಇಂಗ್ರೀಡಿಯೆಂಟ್ಸ್ ನೋಡಿದ ತಕ್ಷಣ ಕಿಚನ್ ಒಳಗೆ ಮನೆಯೊಳಗೆ ಓಡಿ ಹೋಗ್ತೀರಿ ನೀವು, ಅಷ್ಟೊಂದು ಒಳ್ಳೆಯ ಒಂದು ಇಂಗ್ರೀಡಿಯೆಂಟ್ಸ್ ಅಂತ ಹೇಳ್ಬೋದು. ನಾ ಇಲ್ಲಿ ಕೊಬ್ಬರಿ ಎಣ್ಣೆ ಹಾಕ್ಕೊಳಿತೀನಿ. ಕೊಬ್ಬರಿ ಎಣ್ಣೆ ಒಂದು ಅರ್ಧ ಸ್ಪೂನ್ ಹಾಕ್ಕೊಳ್ರಿ ಇಲ್ಲಿ. ಸೊ ಜಾಸ್ತಿ ಏನು ಹಾಕೋ ಅವಶ್ಯಕತೆ ಇಲ್ಲ.
ಕೊಬ್ಬರಿ ಎಣ್ಣೆ ನಮ್ಮ ಹೇರನ್ನು, ನಮ್ಮ ಕೂದಲನ್ನು ಸಿಲ್ಕಿ ಮಾಡುತ್ತೆ ರೀ, ನಮ್ಮ ಕೂದಲನ್ನು ದಟ್ಟವಾಗಿ ಬೆಳೀಲಿಕ್ಕೆ ಒಂದು ಸಹಾಯ ಮಾಡುತ್ತೆ. ಸೊ ನೆಕ್ಸ್ಟ್ ಬಂದುಬಿಟ್ಟು ಇಲ್ಲಿ ನಾನು ಸಾಸಿವೆ ಎಣ್ಣೆ ತೊಗೊಂಡೀನಿ ರೀ. ಸರ್ಸೋ ತೇಲ್ ಅಂತ ಹೇಳ್ತಾರೆ, ಮಸ್ಟರ್ಡ್ ಆಯಿಲ್ ಅಂತ ಹೇಳ್ತಾರೆ. ಇದು ನಮ್ಮ ಕೂದಲಿಗೆ ಭಾಳ ಒಂದು ಹೇಳಿ ಮಾಡಿಸೋಂಥ ಒಳ್ಳೆ ಪದಾರ್ಥ ರೀ. ಸೊ ಇದನ್ನು ಸ್ಕಿಪ್ ಮಾಡಲಿಕ್ಕೆ ಹೋಗ್ಬ್ಯಾಡ್ರಿ. ಒಂದು ವೇಳೆ ನಿಮ್ಮ ಹತ್ರ ಈ ಒಂದು ಆಯಿಲ್ ಇಲ್ಲಪ್ಪ ಅಂತಂದ್ರೆ ಸ್ಕಿಪ್ ಮಾಡಿದ ಎಂಡ್ ತನಕ ನೋಡಿರಿ, ನಿಮಗೆ ಆ ಒಂದು ಆಯಿಲ್ ಇಲ್ಲ ಅಂದ್ರೆ ಅದರದ್ದು ಒಂದು ಸೊಲ್ಯೂಷನ್, ಬೇರೆ ಸೊಲ್ಯೂಷನ್ ನಾನು ನಿಮಗೆ ಕೊಡ್ತೀನಿ. ಸೊ ಇದನ್ನು ಸಹಿತ ಅರ್ಧ ಸ್ಪೂನ್ ಹಾಕ್ಕೊಂಡು ಚಲೋತ್ನಂಗೆ ಕಲಸ್ಕೊಂಡೇನಿ ರೀ ನಾ ಇಲ್ಲಿ. ಸೊ ನೆಕ್ಸ್ಟ್ ಬಂದುಬಿಟ್ಟು ನಾವಿಲ್ಲಿ ಈರುಳ್ಳಿ ಬೀಜ, ಇದಕ್ಕೆ ಕಲೋಂಜಿ ಬೀಜ, ಕಲೋಂಜಿ ಅಂತಲೂ ಹೇಳ್ತಾರೆ. ಇದನ್ನು ಭಾಳ ಕೇಳಲಿಕತ್ತೀರಿ ಎಲ್ಲರೂ, ನಾನು ನಿಮಗೆ ಹೇಳಿರ್ತೀನಿ. ಸೊ ಸ್ಕಿಪ್ ಮಾಡಿದ ಎಂಡ್ ತನಕ ನೋಡಿದ್ರಂದ್ರೆ ಇದ್ರ ಹೆಸರು ಏನು, ಇದೆಲ್ಲ ಅಂತ ನಿಮಗೆ ಗೊತ್ತಾಗುತ್ತೆ. ನೀವು ಅರ್ಧಂಬರ್ಧ ನೋಡಿ ಕಮೆಂಟ್ಸ್ ಎಲ್ಲ ಹಾಕ್ಲಿಕ್ಕೆ ಹೋಗ್ಬೇಡ್ರಿ. ನಾನು ಆಲ್ರೆಡಿ ಎಲ್ಲನೂ ಕ್ಲೀನ್ ಆ್ಯಂಡ್ ಕ್ಲಿಯರ್ ಆಗಿ ಹೇಳ್ತೀನಿ ವಿಡಿಯೋ ಒಳಗೆ. ಸ್ಕಿಪ್ ಮಾಡ್ದೆ ಎಂಡ್ ತನಕ ನೋಡಿದ್ರಪ್ಪ ಅಂದರೆ ನಿಮ್ಗೆ ಗೊತ್ತಾಗುತ್ತೆ ರೀ. ಸೊ ಇದ್ರ ಹೆಸರು ಕಲೋಂಜಿ ಅಂತ ಹೇಳ್ತಾರೆ, ಕಪ್ಪು ಜೀರಿಗೆ ಅಂತ ಹೇಳ್ತಾರೆ ಅನ್ಸುತ್ತೆ ಕನ್ನಡದಾಗ ರೀ. ಸೊ ನೆಕ್ಸ್ಟ್ ಬಂದುಬಿಟ್ಟು ಇದಕ್ಕೆ ಈರುಳ್ಳಿ ಬೀಜ ಅಂತ ಹೇಳ್ತಾರೆ. ಇದು ಆಯುರ್ವೇದಿಕ್ ಶಾಪ್ ಒಳಗೆ ನಿಮಗೆ ಸಿಕ್ಕೇ ಸಿಗುತ್ತೆ, ಭಾಳ ಏನು ದುಡ್ಡು ಇರೋಲ್ಲ. ತಂದು ಇಟ್ಕೊಂಡ್ಬಿಟ್ರೆ ಅಂದ್ರೆ ಭಾಳ ಒಳ್ಳೆಯದು, ನಿಮ್ಮ ಕೂದಲನ್ನು ಗಟ್ಟಿಗೊಳಿಸ್ಲಿಕ್ಕೆ ಭಾಳ ಸಹಾಯ ಮಾಡುತ್ತೆ ಅದು. ಸೊ ನೆಕ್ಸ್ಟ್ ಬಂದುಬಿಟ್ಟು ಥರ್ಡ್ ಇಂಗ್ರೀಡಿಯೆಂಟ್ಸನ್ನ ಇಲ್ಲಿ ಅಗಸೆ ಬೀಜ ಅಂತ ಹೇಳ್ತಾರೆ. ನಮ್ಮ ಉತ್ತರ ಕರ್ನಾಟಕ ಸೈಡ್ ಇದ್ರ ಅಗಸಿ ಚಟ್ನಿ ಭಾಳ ಮಾಡ್ತಾರೆ. ಅಗಸಿ ಬೀಜ, ಅಗಸಿ ಚಟ್ನಿ ಅಂತ ಹೇಳ್ತೀವಿ, ಅಲಸಿ ಅಂತ ಹೇಳ್ತಾರೆ, ಫ್ಲ್ಯಾಕ್ಸ್ ಸೀಡ್ಸ್ ಅಂತ ಹೇಳ್ತಾರೆ. ಇದು ನಮ್ಮ ಹೇರ್ಸ್ಗೆ, ನಮ್ಮ ಸ್ಕಿನ್ಗೆ, ನಮ್ಮ ಹೆಲ್ತ್ಗೆ ಭಾಳ ಹೇಳಿ ಮಾಡಿಸೋಂಥ ಒಂದು ಒಳ್ಳೆಯ ಇಂಗ್ರೀಡಿಯೆಂಟ್ಸ್ ರೀ. ಇಲ್ಲಿ ನೋಡ್ಬೋದು ನೀವು, ನಾನು ಅಂತೂ ಇದ್ರದ್ದು ಚಟ್ನಿ ಡಬ್ಬಿ ತುಂಬಿ ಇಟ್ಕೊಂಡ್ಬಿಟ್ಟಿರ್ತೀನಿ. ನಾ ಇದನ್ನು ಯಾವ ಥರ ಇಂಟೇಕ್ ಮಾಡ್ತೀನಿ, ಯಾವ ಥರ ಇದನ್ನು ನಾನು ತೊಗೊಳ್ತೀನಿ ಅಂತ ಆಲ್ರೆಡಿ ನಾನು ವಿಡಿಯೋ ಶೇರ್ ಮಾಡೀನಿ, ಹೋಗಿ ನೀವು ನೋಡ್ಬೋದು. ಅದು ನಮ್ಮ ಒಂದು ಡಯಟ್ಗೂ ಕೂಡ ಒಳ್ಳೇದು ರೀ, ನಮ್ಮ ಹೆಲ್ತ್ಗೆ, ನಮ್ಮ ಸ್ಕಿನ್ಗೆ, ನಮ್ಮ ಹೇರಿಗೂ ಕೂಡ ಒಳ್ಳೇದು. ಅದನ್ನು ಸಹಿತ ಒಂದು ಅರ್ಧ ಬೀಜ ಅಂದರೆ ಅರ್ಧ ಸ್ಪೂನ್ ಹಾಕ್ಕೊಂಡಿನಿ ನಾ ಇಲ್ಲಿ. ಆಮೇಲೆ ನೆಕ್ಸ್ಟ್ ಇಂಗ್ರೀಡಿಯೆಂಟ್ಸ್ ಬಂದುಬಿಟ್ಟು ನಾ ಇಲ್ಲಿ ಮೆಂತ್ಯ ಕಾಳು. ಮೆಂತ್ಯ ಕಾಳು ಬಗ್ಗೆ ಜಾಸ್ತಿ ಹೇಳೋ ಅವಶ್ಯಕತೆಯೇ ಇಲ್ಲ ನಿಮಗೆ. ಹೋಗಿ ನೀವು ಇದ್ರೊಳಗೆ ಯಾವುದು ನಿಮಗೆ ಇಂಗ್ರೀಡಿಯೆಂಟ್ಸ್ ಬಗ್ಗೆ ಜಾಸ್ತಿ ತಿಳ್ಕೊಬೇಕಪ್ಪ ಅಂತ ಕ್ಯೂರಿಯಾಸಿಟಿ ಇರುತ್ತೆ, ಹೋಗಿ ನೀವು ಗೂಗಲ್ನಾಗ ಸರ್ಚ್ ಮಾಡ್ಬೋದು. ಈ ಒಂದು ಮೆಂತ್ಯ ಕಾಳು ಬಗ್ಗೆ ಗೊತ್ತಿರುತ್ತೆ, ಇದು ನಮ್ಮ ಕೂದಲನ್ನು ದಪ್ಪ ಮಾಡಲಿಕ್ಕೆ, ಉದ್ದ ಸಿಲ್ಕಿ ಶೈನಿ ಮಾಡಲಿಕ್ಕೆ, ಉದುರದೇ ಇರೋಂಗೆ ತಡೀಲಿಕ್ಕೆ, ನಮ್ಮ ಕೂದಲ ಬುಡನ ಗಟ್ಟಿಗೊಳಿಸ್ಲಿಕ್ಕೆ ಭಾಳ ಸಹಾಯ ಮಾಡುತ್ತೆ. ಇದನ್ನು ಕೂಡ ನಾನು ಇಲ್ಲಿ ಒಂದು ಅರ್ಧ ಸ್ಪೂನ್ ಹಾಕ್ಕೊಂಡೀನಿ. ಸೊ ಕ್ವಾಂಟಿಟಿ ಎಲ್ಲನೂ ನಾನು ಅರ್ಧ ಅರ್ಧ ಸ್ಪೂನ್ ಹಾಕ್ಕೊಂಡೀನಿ, ನೀವು ನೋಡ್ಬೋದು. ಇದ್ರೊಳಗೆ ಇನ್ನೂ ಏನೇನು ಹಾಕಿನಂತ ಅಂದ್ರೆ ಇನ್ನೊಂದು ಸರಿ ಹೇಳ್ಬಿಡ್ತೀನಿ, ಎಲ್ಲ ಚಲೋತ್ನಂಗೆ ಕೇಳ್ಕೊರಿ. ಈರುಳ್ಳಿ, ಈರುಳ್ಳಿ ಬೀಜ, ಕೊಬ್ಬರಿ ಎಣ್ಣೆ, ಆಮೇಲೆ ಮಸ್ಟರ್ಡ್ ಆಯಿಲ್ ಮತ್ತು ಮೆಂತ್ಯಕಾಳು, ಫ್ಲ್ಯಾಕ್ಸೀಡ್ ಅಂದ್ರೆ ಅಗಸೆ ಬೀಜನ ಹಾಕ್ಕೊಂಡಿನಿ. ಇಷ್ಟು ಇಂಗ್ರೀಡಿಯೆಂಟ್ಸ್ ಸದ್ಯಕ್ಕೆ ಹಾಕ್ಕೊಂಡೀನಿ ರೀ. ನಾವು ಒಂದು ಅರ್ಧ ಕಪ್ ನೀರು ಹಾಕ್ಕೊಂಡು ಒಂದು 15ರಿಂದ 20 ನಿಮಿಷ ಇದನ್ನು ಮುಚ್ಚಿ ನಾವು ಮುಚ್ಚಳ ಇಟ್ಬಿಡೋಣ. ಸೊ ಇದು ಒಂದು ಸ್ವಲ್ಪ ನೆನಿಬೇಕ್ರಿ. ಸೊ ಹಾಗಾಗಿ ಇದ್ರೊಳಗೆ ಯಾಕಂದ್ರೆ ಫ್ಲ್ಯಾಕ್ಸೀಡ್ ಅಂದ್ರೆ ಅಗಸೆ ಬೀಜ ಎಲ್ಲ ಹಾಕಿವಿ, ಆಮೇಲೆ ಮೆಂತ್ಯ ಕಾಳು ಹಾಕಿವಿ. ಅದು ನೆನಿಲಿಕ್ಕೆ ಒಂದು 10ರಿಂದ ಒಂದು 15 ನಿಮಿಷ ನಾವು ಈ ಥರ ಇದನ್ನು ಬಿಟ್ಬಿಡೋಣ. ಬಿಟ್ಟು ಬಂದ್ರೆ ಇದೆಲ್ಲ ಚಲೋತ್ನಂಗೆ ನೆಂದಿರುತ್ತೆ ರೀ. ಸೊ ಇದು ನೆಕ್ಸ್ಟ್ ಏನು ಮಾಡೋಣಪ್ಪ ಅಂತಂದ್ರೆ ತೋರಿಸ್ತೀನಿ ನೋಡಿರಿ, ಸ್ಕಿಪ್ ಮಾಡೋ ಎಂಡ್ ತನಕ ನೋಡಿರಿ. ಈಗ ಏನೇನು ಹಾಕಿದೆ ಅಂತ ನಾನು ಆಲ್ರೆಡಿ ನಿಮಗೆ ಹೇಳಿದೆ. ಸೊ ನೆಕ್ಸ್ಟ್ ಇಂಗ್ರೀಡಿಯೆಂಟ್ಸ್ ನಾ ಇದಕ್ಕೆ ಏನು ಹಾಕ್ಲಿಕ್ಕತ್ತೇನೆ ಅಂತ ಅದನ್ನು ಸಹಿತ ನೋಡ್ಕೊಂಬಂದ್ಬಿಡ್ರಿ. ಇದನ್ನು ನೀರು ಸಹಿತ ನಾ ಇಲ್ಲಿ ಸಣ್ಣ ಮಿಕ್ಸಿ ಜಾರಿಗೆ ಹಾಕ್ಕೊಂಡೀನಿ. ಜೊತೆಗೆ ನಾನಿಲ್ಲಿ ಕರಿಬೇವು ಒಂದು 2-3ರಿಂದ ಎಸಳು ಹಾಕ್ಕೊಂಡೀನಿ ರೀ. ಸೊ ನೆಕ್ಸ್ಟ್ ಬಂದುಬಿಟ್ಟು ನಾ ಇಲ್ಲಿ ದಾಸವಾಳ ಹೂವು ಹಾಕ್ಕೊಂಡೀನಿ. ಬೇಕಂದರೆ ನೀವು ಎಲೆನೂ ಹಾಕ್ಕೊಳ್ಬೋದು. ಇದಕ್ಕೆ ನಾ ಇನ್ನೂ ಒಂದು ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡಿ, ನೀವು ಸ್ಕಿಪ್ ಮಾಡೋ ಎಂಡ್ ತನಕ ನೋಡಿದ್ರಂದ್ರೆ ಗೊತ್ತಾಗುತ್ತೆ. ಆಮೇಲೆ ನಾ ಮಸ್ಟರ್ಡ್ ಆಯಿಲ್ ಬದಲಿ ನಿಮಗೆ ಬೇರೆ ಒಂದು ಅಂದ್ರೆ ಸಾಸಿವೆ ಎಣ್ಣೆ ಬದಲಿ ಇದ್ರೊಳಗೆ ಬೇರೆ ಯಾವುದನ್ನು ಆ್ಯಡ್ ಮಾಡ್ಬೇಕಂತ ಹೇಳಿಕತ್ತಿದ್ನಲ್ರಿ, ಅದು ಬಂದುಬಿಟ್ಟು ನೀವು ಇಲ್ಲಿ ಸ್ವಲ್ಪ ಏನಪ್ಪ ಅದು ಸಾಸಿವೆನೂ ಕೂಡ ಒಂದು ಅರ್ಧ ಸ್ಪೂನ್ ಹಾಕ್ಕೊಳ್ಬೋದು. ನಿಮ್ಮ ಹತ್ರ ಮಸ್ಟರ್ಡ್ ಆಯಿಲ್ ಇಲ್ಲ ಅಂದ್ರೆ, ಸಾಸಿವೆ ಎಣ್ಣೆ ಇಲ್ಲ ಅಂತಂದ್ರೆ ಅರ್ಧ ಸ್ಪೂನು ಸಾಸಿವೆ ಎಣ್ಣೆ ಕೂಡ ನೀವು ಇಲ್ಲಿ ಹಾಕ್ಕೊಳ್ಬಹುದು. ಸೊ ಇದಕ್ಕೆ ಇನ್ನೂ ಒಂದು ಇಂಗ್ರೀಡಿಯೆಂಟ್ಸ್ ಆ್ಯಡ್ ಮಾಡೀನಿ ಅಂತ ಹೇಳ್ದೆ, ಅದು ಬಂದುಬಿಟ್ಟು ನಾ ಹೇಳ್ತೀನಿ ನಿಮಗೆ, ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿರಿ. ಇದಕ್ಕೆ ಯಾವುದೇ ನೀರು ಹಾಕ್ಲಂಗೆ ನಾವು ನೀರು ಹಾಕಿದ್ವಲ್ಲ ಆಲ್ರೆಡಿ, ಅದನ್ನೇ ಅದರೊಳಗೆ ಇದು ಫುಲ್ ಗ್ರೈಂಡ್ ಆಗಿ ಬರುತ್ತೆ. ಇದನ್ನು ಚಲೋತ್ನಂಗೆ ಸೋಸ್ಕೊಳ್ರಿ. ನೀವು ಸೋಸ್ಕೊಳ್ಳಿಕ್ಕೆ ಬೇಡ ಅಂತಂದ್ರೆ ನೀವು ಹಾಗೇನೆ ಇದನ್ನು ಸಹಿತ ಅಪ್ಲೈ ಮಾಡ್ಕೊಳ್ಬೋದು. ಯಾವ ಥರ ಅಪ್ಲೈ ಮಾಡ್ಬೋದು ಅಂತ ಹೇಳ್ತೀನಿ ನಾನು ನಿಮಗೆ. ಸೊ ಇದನ್ನು ಚಲೋತ್ನಂಗೆ ಸೋಸ್ಕೊಂಬಿಡ್ರಿ. ತೋರಿಸ್ಲಿಕತ್ತೀನಿ ನೋಡ್ರಿ ಇಲ್ಲೇ. ಸ್ಕಿಪ್ ಮಾಡ್ದಂಗೆ ನೋಡಿದ್ರಿ ಅಂದರೆ ನಿಮಗೆಲ್ಲ ಗೊತ್ತಾಗುತ್ತೆ ಏನೇನು ಹಾಕೀನಿ ನಾ ಅಂತೇಳಿ. ನೀವು ಕನ್ಫ್ಯೂಸ್ ಮಾಡ್ಕೊಳ್ತೀರಿ, ಇಲ್ಲಾಂದ್ರೆ ಎಂಡ್ ತನಕ ನೋಡಿರಿ. ಸೊ ಇದನ್ನು ಚಲೋತ್ನಂಗೆ ಒಂದು ಸ್ಪೂನ್ ಅಥವಾ ಒಂದು ಬಟ್ಟೆ ಸಹಾಯ ಅಥವಾ ಒಂದು ಜಾರಿ ಅಂದ್ರೆ ಈ ಥರ ಚಾ ಸೋಸ ತೊಗೊಂಡು ಚಲೋತ್ನಂಗೆ ಇದನ್ನು ಸೋಸ್ಕೊಂಬಿಡ್ರಿ. ಎಲ್ಲನೂ ಒಂದು ನೀರು ತೊಗೊಂಬಿಡ್ರಿ. ಜಸ್ಟ್ ನೀರೊಳಗೆ ಒಂದಿಷ್ಟು ಒಂದಿಷ್ಟು ಇಂಗ್ರೀಡಿಯೆಂಟ್ಸ್ ಹಾಕೊಂಡು ರುಬ್ಬಿ ಬಿಟ್ರಪ್ಪ ಅಂತಂತಂದ್ರೆ ನಿಮ್ಮ ಕೂದಲು ಇಷ್ಟೊಂದು ಸಿಲ್ಕಿ ಶೈನಿ ಆಗುತ್ತೆ ರೀ. ಜಸ್ಟ್ ಒಂದು ವಾರದಾಗ ಒಂದು ಸರಿ ಅಪ್ಲೈ ಮಾಡಿರಿ, 2-3 ಸರಿ ಅಂತ ಹೇಳಿಕತ್ತಿಲ್ಲ ನಾನು ನಿಮಗೆ. ಜಸ್ಟ್ ಒಂದು ಸರಿ ನೀವು ಅಪ್ಲೈ ಮಾಡಿದ್ರೆ ಇದು ರಿಸಲ್ಟ್ ನಿಮ್ಮ ಕಣ್ಣು ಮುಂದೆ ಹೂವು ಆರ್ತೀರಿ ನೀವು. ಇದನ್ನು ಚಲೋತ್ನಂಗೆ ತಕ್ಕೊಳ್ರಿ. ಇದರ ಒಂದು ಪೇಸ್ಟ್ ಅದಲ್ರಿ, ಈ ಪೇಸ್ಟನ್ನು ನೀವು ಸೋಸದೇ ಇರೋ ಹಾಗೇನೆ ಹಾಗೆ ಪೇಸ್ಟು ಮತ್ತು ಆ ನೀರಿನ ಸಮೇತನ ನೀವು ಕೂದ್ಲಕ್ಕೂ ಅಪ್ಲೈ ಮಾಡಬಹುದು. ಇಲ್ಲಪ್ಪ ಅಂತಂತಂದ್ರೆ ಜಸ್ಟ್ ನೀವು ನೀರು ಕೂಡ ಅಪ್ಲೈ ಮಾಡಬಹುದು. ಇಲ್ಲಿ ನಾವು ವೇಸ್ಟ್ ಮಾಡಬಾರ್ದು ಅನ್ನೋ ಕಾರಣಕ್ಕೆ ಎಲ್ಲನೂ ಮಿಕ್ಸ್ ಮಾಡ್ಕೊಂಡೇ ನೀವು ಅಂದ್ರೆ ಸೋಸದೇ ಇರೋಂಗೆ ಎಲ್ಲನೂ ಮಿಕ್ಸ್ ಮಾಡ್ಕೊಂಡು ಒಂದೇ ಸರಿನೂ ಕೂದ್ಲಕ್ಕೆ ಹಚ್ಕೊಳ್ಬೋದು. ಇದನ್ನು ಸ್ನಾನ ಮಾಡೋಕ್ಕಿಂತ ಮುಂಚೆ 1 ಅವರ್ ಹಚ್ಕೊಂಡು ಚಲೋತ್ನಂಗೆ ಇದನ್ನು ಬಿಟ್ಟು ಆಮೇಲೆ ಶಾಂಪೂದಿಂದ ಸ್ನಾನ ಮಾಡಬೇಕಾಗುತ್ತೆ ರೀ ನೀವು. ಇದ್ರೊಳಗೆ ಇಷ್ಟೊಂದು ಒಳ್ಳೆ ಒಳ್ಳೆ ಗುಣ ಇದ್ದಾವೆ. ನಿಮ್ಮ ಒಂದು ಜಸ್ಟ್ ಒಂದೇ ಸರಿ ಅಪ್ಲಿಕೇಶನ್ ಒಳಗೆ ಒಂದು ಸಾರಿ ಒಂದೇ ಸರಿ ಅಪ್ಲೈ ಒಳಗೆ ನಿಮ್ಗೆ ಇಷ್ಟೊಂದು ಒಳ್ಳೆ ರಿಸಲ್ಟ್ ಸಿಗುತ್ತೆ, ಹೌ ಹಾರ್ತೀರಿ ನೀವು. ನಾ ತೋರಿಸಿದೆ ಇಲ್ಲೇ ನೋಡಿರಿ ಇದನ್ನು. ನೀವು ಅದನ್ನು ಒಂದು ನೀರು ತಗೊಂಡು ಇಟ್ಕೊಂಡಿರಲ್ಲ, ಅದನ್ನು ಒಂದು ದಿನ ಹಚ್ಕೋಬಹುದು, ಎರಡನೇ ದಿನ ಇದನ್ನು ಸಹಿತ ನೀವು ಹಚ್ಕೊಳ್ಬಹುದು. ಸೊ 1 ಅವರ್ ಬಿಟ್ಟು ನೀವು ಸ್ನಾನ ಮಾಡಿರಿ. ಸೊ ಇಷ್ಟೊಂದು ಒಳ್ಳೆಯ ರಿಸಲ್ಟ್ ಸಿಗುತ್ತೆ ನಿಮಗೆ. ಜಸ್ಟ್ ವಾರದಲ್ಲಿ ಒಂದು ಸರಿ ಮಾಡಿರಿ ಅಥವಾ 2 ಸರಿ ಮಾಡಿರಿ, ನಿಮ್ಮ ಇಷ್ಟ. ಒಟ್ಟಿನಲ್ಲಿ ವಾರದಲ್ಲಿ ಒಂದು ಸರಿನಾದರೂ ಈ ಒಂದು ಹೇರ್ ಪ್ಯಾಕ್, ಹೇರ್ ಸಿಮ್ನ ಎರಡೂ ಮಿಕ್ಸ್ ಮಾಡ್ಕೊಳ್ರಿ. ಸೊ ಇದ್ರೊಳಗೆ ಇನ್ನೂ ಒಂದು ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡೀನಿ ಅಂತ ಹೇಳಿದೆ, ಅದು ಬಂದುಬಿಟ್ಟು ಇಲ್ಲಿ ನುಗ್ಗೆಕಾಯಿ ಸೊಪ್ಪು, ಮುರಂಗ ಅಂತ ಹೇಳ್ತೀವಿ. ಸೊ ಅದನ್ನು ಸಹಿತ ಇಲ್ಲಿ ನೀವು 1ರಿಂದ 2-3 ಎಸಳು ಹಾಕ್ಕೊಳ್ರಿ. ಸೊ ಒಳ್ಳೆ ನಿಮ್ಮ ಹೆಲ್ದಿ ಹೇರ್ ಬೇಕಪ್ಪ ಅಂತಂತಂದ್ರೆ ಸೊ ಇದ್ರೊಳಗೆ ಭಾಳ ಒಳ್ಳೆ ಒಳ್ಳೆ ಗುಣಗಳಿದಾವೆ, ಹೋಗಿ ನೀವು ನೋಡ್ಬೋದು. ನಿಮ್ಮ ಒಂದು ಹೇರನ್ನು, ನಿಮ್ಮ ಒಂದು ಕೂದಲನ್ನು ಉದ್ದ ಮತ್ತು ದಪ್ಪ ಮಾಡಲಿಕ್ಕೆ ಭಾಳ ಹೆಲ್ಪ್ ಮಾಡುತ್ತೆ. ಸೊ ಮತ್ತೆ ನೆಕ್ಸ್ಟ್ ಸಿಗ್ತೀನಿ. Thank you so much. Jai Hind.